ಸರ್, ಈಗ ಏನು ನೀವು ತೋಟಗಳಲ್ಲಿ ಮರ ಬಿದ್ದಿರುತ್ತಲ್ಲ, ಮಳೆಗಾಲದಲ್ಲಿ ಇನಾಕ್ಯುಲೇಷನ್ ಆಗಿ 1 ವರ್ಷ ಅಥವಾ 2 ವರ್ಷ ಆಗಿರೋ ಮರಗಳು, ಅಂತ ಮರಗಳನ್ನ ನಾವೀಗ ಈ ರೀತಿ 3 ಅಡಿ ತುಂಡು ಏನಾಗಿದೆ ಅದನ್ನ ಕಟ್ ಮಾಡಿಬಿಟ್ಟು ಈ ತರ ಸಣ್ಣ ಸಣ್ಣ ತುಂಡುಗಳನ್ನಾಗಿ ಮಾಡ್ಕೊಳುತ್ತೆ. ಹೀಗೆ ಮಾಡಿದ ನಂತರ ಏನ್ ಮಾಡ್ಬೇಕು ಅಂದ್ರೆ ಈ ರೀತಿ ಒಡ್ಕೋಬೇಕು, ಎಲ್ಲ 2 ಪೀಸ್ಗಳನ್ನಾಗಿ ಮಾಡ್ಕೋಬೇಕು ಕೊಡ್ಲಿಲಿ ಅಥವಾ ಇದು. ನಮಗೆ ಇದರಲ್ಲಿ ಈ ತರ ಮಾಡ್ಕೊಂಡಾಗ ಏನಾಗುತ್ತೆ, ಚಿಪ್ಸಿಗೆ ಯಾವ್ದು ಹೋಗುತ್ತೆ, ಆಯಿಲಿಗೆ ಯಾವ್ದು ಹೋಗುತ್ತೆ ಅಂತೇಳಿ ನಾವು ಇದರಲ್ಲಿ ಡಿವೈಡ್ ಮಾಡ್ಕೋಬೇಕು. ಉದಾಹರಣೆಗೆ ಇದರಲ್ಲಿ ತಗೊಂಡ್ರೆ ನೋಡಿ, ಈ ಪೀಸ್ ಎಲ್ಲ ಅಷ್ಟು ಬ್ಲ್ಯಾಕಿಶ್ ಬರೋದಿಲ್ಲ, ಇವೆಲ್ಲ ಬ್ರೌನ್ ಇದೆ, ಇದೆಲ್ಲ ಯಾವುದು ಚಿಪ್ಸಿಗೆ ಹೋಗಲ್ಲ. ನಾವ್ ಈ ತರ ಡಿವೈಡ್ ಮಾಡ್ತೀವಿ. ಡಿವೈಡ್ ಮಾಡಿ ನೋಡಿ, ಈ ಕಲರ್ ನಿಮಗೆ ಲೈನ್ ತುಂಬಾ ಬ್ಲ್ಯಾಕ್ ಇರೋದ್ರಿಂದ ಇಂಥದ್ದು ನಿಮಗೆ ಚಿಪ್ಸಿಗೆ ಹೋಗುತ್ತೆ. ನಾವು ಇದನ್ನ ಚಿಪ್ಸ್ ಮಾಡ್ಲಿಕ್ಕೆ ಇಟ್ಕೊಂತೀವಿ. ಚಿಪ್ಸಿಗೆ ಬರ್ದೇನೆ ಇರೋದನ್ನ ಈ ತರ ಆಯಿಲಿಗೆ ಹಾಕ್ತೀವಿ, ಆಯಿಲ್ ಮಾಡ್ಲಿ ಈ ತರ ಹಾಕಿಟ್ಕೊಂತೀವಿ. ಇದೆಲ್ಲ ನಿಮಗೆ ಚಿಪ್ಸಿಗೆ ಬರೋದಿಲ್ಲ, ಇದು ಬಹಳ ಸ್ಮಾಲ್ ಕಲರ್ ಲೈನ್ ಇರುತ್ತೆ ಅಂಥದ್ದನ್ನೆಲ್ಲ. ಹೀಗೆ ಮಾಡಿದ ನಂತರ ನೋಡಿ, ಆಯಿಲು ಗೆ ಅಂತ ಮಾಡಿರೋದನ್ನ ನೋಡಿ, ಈ ತರ ಕಪ್ಪು ಭಾಗ ಏನಿದೆ ಅಂಥದ್ದನ್ನ ಮಾತ್ರ ಇವ್ರು ಕೆತ್ತಾ ಇದ್ದಾರೆ ಈ ಕತ್ತಿ. ಅಷ್ಟನ್ನ ಮಾತ್ರ ನಾವು ಕೆತ್ತಬೇಕಾಗುತ್ತೆ. ನೋಡಿ, ಕೆತ್ತಿದ್ದಾರೆ ಇಲ್ಲಿ ಈ ತರ ಪೀಸ್ಗಳಿದೆ. ತುಂಬಾ ವೈಟ್ ನ ಕೆತ್ತಬಾರ್ದು, ಲೈಟ್ ಮೀಡಿಯಂ ಆಗಿ ವೈಟ್ ಬಂದು ತೊಂದರೆ ಇಲ್ಲ. ಏನು ನಾವು ಚಕ್ಕೆ ಮಾಡ್ಕೊಂಡಿರ್ತೀವಿ ಅದರಲ್ಲಿ ಎಲ್ಲೆಲ್ಲಿ ಕಪ್ಪು ಭಾಗ ಇರುತ್ತೆ ಅದನ್ನ ಮಾತ್ರ ನಾವು ಕೆತ್ತಬೇಕಾಗುತ್ತೆ. ನಂತರದಲ್ಲಿ ನನಗೆ ಚಿಪ್ಸ್ ಮಾಡಕ್ಕೆ ಅಂತ ಹೇಳಿದೆ. ಆ ಚಿಪ್ಸ್ ಮಾಡಕ್ಕೆ ಅಂತ ಹೇಳಿದ್ರೆ ನೋಡಿ, ಇವ್ರಿಗೆ ಕೆತ್ತಾ ಇದ್ದಾರೆ. ಎಲ್ಲೆಲ್ಲಿ ಬಿಳಿ ಭಾಗ ಇದೆ ಆ ಬಿಳಿ ಭಾಗ ಮಾತ್ರ ಎಷ್ಟು ಮಟ್ಟಿಗೆ ನಮ್ಗೆ ಕತ್ತಲಿ ಕೆತ್ತಕ್ಕಾಗುತ್ತೆ ಅಷ್ಟನ್ನ ನಾವುಗಳು ಕೆತ್ತಬೇಕು. ನೋಡಿ, ಅಷ್ಟು ದೊಡ್ಡ ಪೀಸ್ನ ಈ ಲೆವೆಲ್ಗೆ ಮಾಡ್ತಾರೆ. ಎಷ್ಟು ಕೆತ್ತಕ್ಕಾಗುತ್ತೆ ಅಷ್ಟನ್ನ ಕೆತ್ತುತ್ತಾರೆ. ಇದು ಒಂದು ಹಂತದ್ದು ಆಗುತ್ತೆ. ಇದಾದ್ಮೇಲೆ ಮುಂದಿನ ಹಂತದ್ದು ನಾವು ಕತ್ತಿಲಿ ಮಾಡ್ಲಿಕ್ಕಾಗಲ್ಲ, ಉಳಿ ಅಂತೇಳಿ ಹೇಳ್ತೀವಿ. ಈ ತರ ಉಳಿಗಳು ಬರುತ್ತೆ. ಈ ಉಳಿಗಳಲ್ಲಿ ಅದನ್ನ ನಾವು ಕೆತ್ತಬೇಕಾಗುತ್ತೆ. ಕೆತ್ತಿದಾಗ ನಿಮಗೆ ಫೈನಲಿ ಪ್ರಾಡಕ್ಟ್ ನಾವು ಚಿಪ್ಸ್ ಆಗಿ ಕನ್ವರ್ಟ್ ಆಗುತ್ತೆ ನಿಮಗೆ. ಅದು ನಿಮಗೆ ಈ ರೀತಿ ಚಿಪ್ಸ್ ಸಿಗುತ್ತೆ ಲಾಸ್ಟಿಗೆ.